ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆಲ್ರಿ, ಹೆಂಗದಿರಿ? ನಾವಂತಾರ ಮಂದಿ ನೋಡ್ರಿ. ಭಾಳ ದಿನ ಆದ್ಮೇಲೆ ಬ್ಲಾಗ್ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಬರ್ರಿ, ವಿಡಿಯೋದಲ್ಲಿ ಏನೇನು ಐತೆ ಅಂತೇಳಿ ತೋರಿಸ್ತೀನಿ, ಕಂಟಿನ್ಯೂ ಆಗಿ ನೋಡ್ರಿ. ಅವ್ರ ಮನ್ಯಾಗ ಮದುವೆ ಇರೋ ಸಲುವಾಗಿ ಒಬ್ರು ಬಂದು ನಮ್ಗೆ ಮದ್ವೆ ಇದು ಬಳೆ ಉಟ್ಕೊಳಕ್ಕೆ ಕರೆದ್ರು. ಹಾಗಾಗಿ ಬಳೆ ಶಾಸ್ತ್ರ ಐತಿ, ಬಳೆ ಉಟ್ಕೊಳಕ್ಕೆ ಹೋಗಬೇಕು. ನಮ್ಮ ಕಡೆ ಆಯರಿ ತೊಗೊಂಡು ಹೋಗ್ತೀವಿ, ಹಾಗೆ ಹೋಗಂಗಿಲ್ಲ. ಹಾಗಾಗಿ ಸೀರೆ ಹುಡ್ಕಾಡಕತ್ತೀನಿ. ಸೀರೆ ಮತ್ತು ಬ್ಲೌಸ್ ಪೀಸ, ಒಂದು ಟೋಪಿ, ಒಂದು ಟವಲ್ ತೊಗೊಂಡು ಹೋಗಬೇಕು. ಇವಾಗಲ ಹೋಗಮ್ಮ, ಬರ್ತಿಲ್ಲ ನೀನು? ನಿನಗೆ ಬೇಕಲ್ಲ ಬಳಿ? ಸರಿ. ಏ ಯಾಕ ಅವನಿಗೆ ಹೊಡಿತೀಯ? ನೋಡೊಳಗ ಪ್ಯಾಂಟ್ ಹಾಕೊಳಂಬಾರ, ಪ್ಯಾಂಟ್ ಹಾಕೊಳಕತ್ತೀನಿ. ಕಡ್ಸಿಗೆ ಏನು ಮಾಡ್ತೀವಿ ತೊಗೊಂಡು? ಬೆಂಕಿಗೆ ಒಂದು ಸ್ವಲ್ಪ ಜ್ವರ ಮತ್ತು ಕೆಮ್ಮು ಬಂದಿತ್ತು, ಹಾಗಾಗಿ ಮತ್ತೆ ಅಲ್ಲಿ ಸಾಲಿಗೆ ಹೋಗಿ ಅಲ್ಲಿ ಹೆಚ್ಚು ಮಾಡ್ಕೊಂಬಂದ್ಗಿಂತ ಬಿಡಿಸೀವಿ. ನಮ್ಮ ಅಭಿದು ನಮ್ಮ ಸಂಸ್ಕೃತಿದು ಇಬ್ಬರದು ಯುದ್ಧ ನಡೆದೈತೆ ನೋಡ್ರಿ. ಮನ್ಯಾಗಿದ್ರೆ ಎಷ್ಟು ಕಿರಿಕಿರಿ ಶುರು ಮಾಡ್ತಾರೆ. ತಾದ ಅದು ತಾ ಮೊದ್ಲ ನನ್ನ ಕೈಯಾಗ ತಗೋ, ಚಳಿ ತಗೋ, ಕಾಲನ್ನ ಹಾಕು ಹೋಗೋ. ನಮ್ಮ ಸಂಸ್ಕೃತಿ ನಾನು ಬಳೆ ಉಟ್ಕೋತೀನಿ ಅಂತೇಳಿ ಭಾಳ ಖುಷಿ ಆಗಿತ್ತು ಆಕಿಗೆ. ಹಾಗಾಗಿ ಆಕಿಗೆ ಉಡ್ಸಾಕ ಹೇಳಿದೆ, ಆಕಿನೇ ಉಡ್ಸಾಕ ತಗೋ, ಆಕಿನೇ ಹಾಕ್ಕೊಳತ್ತಾಳ, ಉಡ್ಸಾಕತ್ತಾರ ಅವ್ರ ಕೈಗೆ ಬಳೆ. ಹಸಿರು ಬಳೆ ಚಂದ ಅನ್ನಿಸ್ತಾವೆ, ಅದ್ರಲ್ಲಿ ಸಣ್ಣ ಮಕ್ಳಿಗೆ ಹಾಕಿದ್ರೆ ನೆದ್ರ ಆಗ್ತೈತಿ. ಆದ್ರೆ ಬ್ಯಾಡ ಅಂದ್ರೆ ಕೇಳಂಗಿಲ್ಲ ಆಕಿ. ನಾನು ಹಾಕ್ಕೋತೀನಂತ ಭಾಳ ಹಠ ಮಾಡಾತ್ತೀವಿ ಮನ್ಯಾಗ ಬರುವಾಗ. ಅದಕ್ಕಾಗಿ ನನ್ನ ಬದಲಿ ಆಕಿ ಹಾಕ್ಸ್ಲಾತೀನಿ. ಪ್ರತಿ ವರ್ಷ ಹನುಮಪ್ಪನ ಗುಡಿಗೆ ಹೋಗಿ ಕಾರ್ತಿಕ ದೀಪ ಹಚ್ಚಿ ಬರ್ತೀವಿ ರೀ. ದೀಪ ಹಚ್ಚಿ ಕಾರ್ತಿಕದ್ದು ಅದ್ರ ಸಲುವಾಗಿ ಮನೆ ಅದೆಲ್ಲ ಒರ್ಸೀನಿ ಮಧ್ಯಾಹ್ನದಿಂದ. ಆಮೇಲೆ ಒಂದು ಸ್ವಲ್ಪ ಎಕ್ಕೆ ಹೂವು ಆಂಜನೇಯಗೆ ಭಾಳ ಇಷ್ಟ ರೀ, ಎಕ್ಕೆ ಹೂವಿಂದ ಹಾರ ಮಾಡ್ಬೇಕಂತ. ಹಾಗಾಗಿ ಎಕ್ಕೆ ಹೂವು ಹರ್ಕೊಂಡು ಬಂದು ಹಾರ ಮಾಡೀನಿ ನೋಡಿರಿ, ಎಷ್ಟು ಚಂದ ಕಾಣ್ಸಕತ್ತೈತಿ, ಒಳ್ಳೆ ಡಿಸೈನ್ ಥರ ಎಷ್ಟು ಮಸ್ತ್ ಅನ್ಸತೈತಿ. ಎರಡು ಮಾಡೀನಿ, ಒಂದು ನಮ್ಮ ಮನೆಯಲ್ಲಿ ರಾಘವೇಂದ್ರ ಫೋಟೋ ಐತಲ್ಲ, ರಾಘವೇಂದ್ರ ಫೋಟೋಕ್ಕೊಂದು ಮತ್ತು ಹನುಮಪ್ಪಗೊಂದು ಅಂಥೇಳಿ.
ನನಗೆ ಮಂತ್ರಾಲಯದಿಂದ ರಾಘವೇಂದ್ರ ಸ್ವಾಮೀಜಿಯವ್ರದ್ದು ಫೋಟೋ ಕಳ್ಸ್ಯಾರಿ. ಹೇಳಿದ್ನಲ್ರಿ ನಾನು ಈಗಾಗಲೇ ನಿಮ್ಗೆ, ಯಾರಿಗಾದರೂ ಫ್ರೀಯಾಗಿ ಫೋಟೋ ಬೇಕಾಗಿತ್ತಂದ್ರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ ಕೊಡ್ತಾರಂಥೇಳಿ. ನನ್ಗೆ ಕೊಟ್ಟು ಕಳ್ಸ್ಯಾರ ನೋಡಿರಿ. ಭಾಳ ದಿನ ಐತೆ ತೊಗೊಂಡು ಬಂದು, ಆದ್ರೆ ನಿಮ್ಗೆ ತೋರಿಸಿರ್ಲಿಲ್ಲ ಯಾವ ರೀತಿ ಆದ ಫೋಟೋ ಅಂತ ಅನ್ನೋದು. ಇವತ್ತು ಓಪನ್ ಮಾಡಿ ತೋರ್ಸಾತೀನಿ ನೋಡಿರಿ. ಅಂದರೆ ವಿಡಿಯೋ ಭಾಳ ದಿನದಿಂದ ಐತಿ, ಓಪನ್ ಮಾಡಿ ತೋರಿಸ್ತೀನಿ. ಪ್ಯಾಕ್ ಮಾಡಿ ಕಳ್ಸ್ಯಾರ. ಇದು ಕಾರ್ತಿಕ್ ಏಕಾದಶಿ ಅಷ್ಟೊತ್ತಿಗೆ ಬರ್ಬೇಕಂತ ಅನ್ನೋದಿತ್ತು. ಕಾರ್ತಿಕ್ ಏಕಾದಶಿ ಇನ್ನೊಂದು ಎರಡು ಮೂರು ದಿನ ಇತ್ತು. ಬುಧವಾರ ದಿನ ಏನೋ ಬಂದೈತಿ. ಕಾರ್ತಿಕ್ ಏಕಾದಶಿ ರವಿವಾರ ಏನೋ ಬಂತು. ಹಾಗಾಗಿ ಕಾರ್ತಿಕ್ ಏಕಾದಶಿ ದಿನನೇ ಓಪನ್ ಮಾಡಿ ತೆಗೆದೀನಿ. ಫೋಟೋ ನೋಡ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಐತಿ, ಹಳೆ ಕಾಲದ ಫೋಟೋ ಇರ್ತಲ್ಲ ಆ ರೀತಿ. ಆದರೂ ಚಲೋ ಐತಿ, ಚಂದ ಅನ್ಸಾತದ. ಯಾವ ಕಲರ್ ಇದ್ರೆ ಏನು, ರಾಘವೇಂದ್ರ ಸ್ವಾಮೀಜಿ ಅವರೇ ಅಲ್ಲ, ಕಲರ್ ಇರಲಿ ಬಿಡಲಿ. Thank you Veeresh brother, ತುಂಬ ಧನ್ಯವಾದಗಳು ನಮ್ಗೆ ತಲುಪಿಸಿದ್ದಕ್ಕಾಗಿ. ಯಾರಿಗಾದರೂ ಫ್ರೀಯಾಗಿ ಬೇಕಾಗಿತ್ತಂದ್ರೆ ಫೋಟೋನ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಈಗಾಗಲೇ ಒಂದೆರಡು ಸಾರಿ ಹೇಳಿ ನಾನು ಅದರ ವಿಡಿಯೋದು ಬಿಟ್ಟೀನಿ ಫೋಟೋದು. ಇವತ್ತು ಆಂಜನೇಯಗೆ ಕಾರ್ತಿಕ್ ದೀಪ ಹಚ್ಚಕ್ಕೆ ಹೋಗೋರು ಇದೀವಲ್ರಿ, ಹಾಗಾಗಿ ನಾನು ಇಲ್ಲಿ ರಾಘವೇಂದ್ರ ಸ್ವಾಮಿಗೂ ಫೋಟೋಕ್ಕೆ ಪೂಜೆ ಅದು ಮಾಡೀನಿ. ಅದು ಎರಡು ಮಾಲೆ ಏನು ಮಾಡೀನಲ್ಲ, ಒಂದು ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಹಾಕಬೇಕು, ಇನ್ನೊಂದು ಅಲ್ಲಿ ಕಾರ್ತಿಕ್ ದೀಪ ಹಚ್ಚಲಿಕ್ಕೆ ತೊಗೊಂಡು ಹೋಗ್ಬೇಕು ಎಕ್ಕೆ ಹೂವು ಅಂತೇಳಿ. ಇಡೀ ಜಗತ್ತಿನ ಎಲ್ಲ ದೇವ್ರುಗಳು ಅದಾವ ನೋಡ್ರಿ ಫೋಟೋಗಳು ನಮ್ಮ ಮನ್ಯಾಗ. ಕರೆಂಟ್ ಹೋದು ಮತ್ತೆ ಹೊಳ್ಳಿ ಬಂದು ಮತ್ತೆ ವಾಪಸ್ಸು. ಮಾಲೆ ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತಿ. ಗೆಜ್ಜೆ ವಸ್ತ್ರ ಹಾಕಬೇಕಾಗಿತ್ತು, ನನ್ನ ಹತ್ರ ಇರಲಿಲ್ಲ ಗೆಜ್ಜೆ ವಸ್ತ್ರ ಹಾಕ್ಲಿಕ್ಕೆ. ಹಾಗಾಗಿ ತುಳಸಿ ದಳ ಹಾಕ್ತೀನಿ, ಮತ್ತು ದಾಸವಾಳ ಹೂವು ಇದ್ರೆ ದಾಸವಾಳ ಹೂವು, ಇಲ್ಲಾಂದ್ರೆ ಎಕ್ಕೆ ಹೂವು, ಈ ರೀತಿಯಾಗಿ ಇದೇ ಹಾಕ್ತಿರ್ತೀನಿ. ಚಂದ ಅನ್ಸಾಕತೈತಿ. ನಮ್ಮ ಮನ್ಯಾಗ ಅವರು ಹೊಲದಿಂದ ಬರೋದ್ರಾಗ ಎಲ್ಲ ತಯಾರು ಮಾಡಿಡು ಅಂತ ಹೇಳಿದ್ರು. ಚುರುಮುರಿ, ಆಮೇಲೆ ಶೇಂಗಾ ಅದೆಲ್ಲ ತಂದು, ಆಮೇಲೆ ಎಣ್ಣೆ, ಪುಟಾಣಿ, ಊದಿನ ಕಡ್ಡಿ ಏನೇನು ಹತ್ತಾವೆಲ್ಲ ತೊಗೊಂಡು ಬಂದು ಇಡೋದು ಹೇಳಿದ್ರು. ತೆಂಗಿನಕಾಯಿ ಅದು ಅಂಗಡಿಗೆ ಹೋಗಿ ಎಲ್ಲ ರೆಡಿ ಮಾಡಿ ತಂದಿಟ್ಟಿನಿ. ಅವ್ರು ಬಂದಮೇಲೆ ಒಂದು ಸ್ವಲ್ಪ ಅಡುಗೆ ಗಿಡ್ಗೆ ಮಾಡಿಕೊಂಡು ಹೋಗಬೇಕು. ದಾರು ಕುಡಿಯೋರು ದಾರು ಕುಡಿಯೋದು ಬಿಡಲ್ಲ, ಚಹಾ ಕುಡಿಯೋ ಚಟ ಇದ್ದವರು ಚಹಾ ಕುಡಿಯೋದು ಬಿಡಲ್ಲ. ಹಂಗಾಯ್ತು ನಂದು. ನಾನು ಬಿಡ್ಬೇಕಂತ ಭಾಳ ಸಾರಿ ಅನ್ಕೋತೀನಿ, ಆದ್ರೆ ಸ್ವಲ್ಪ ಇರ ಸ್ವಲ್ಪರ ಕುಡಿಬೇಕಂತ ಮತ್ತೆ ಮನಸ್ಸಾಗ್ತೈತಿ. ಅದಕ್ಕೆ ತಲೆ ಬೇರೆ ಭಾಳ ದಿಮ್ಮನ ಆತಿತ್ತು. ಈಗ ವಾತಾವರಣ ಒಂದು ಸ್ವಲ್ಪ ತಂಪಿರೋದ್ರಿಂದ ತಲೆ ನೋಸಾತೈತಿ. ಹಾಗಾಗಿ ಒಂದು ಅರ್ಧ ಕಪ್, ಭಾಳ ಅಲ್ಲ, ಒಂದು ಸ್ವಲ್ಪರೇ ಕುಡಿದ್ರೆ ಐತೆ ಅಂತೇಳಿ ಹಾಕ್ಕೊಂಡಿನಿ. ಸುಮ್ಮ ಅಷ್ಟೇ ಬಟ್ಲು ತಳಕರೆ ಹತ್ತದ ಅಷ್ಟರೇ ಆಗ್ತದೆ ಅಂಥೇಳಿ. ಬರ್ರಿ ಚಹಾ ಕುಡೋಣಂತ. ಇನ್ನು ಅವ್ರು ಬರೋದ್ರಾಗೆ ಅಡುಗೆ ಒಂದು ಸ್ಟಾರ್ಟ್ ಮಾಡಬೇಕು.
ನಾನು ಚಪಾತಿ ಮಾಡೀವಿ ರೀ, ಮತ್ತು ದಿನಾನೂ ಚಪಾತಿನೇ ಮಾಡತ್ತೀವಿ. ಒಂದು ಸ್ವಲ್ಪ ಊಟ ಮಾಡೋ ಹೊತ್ತಿಗೆ ಬಿಸಿದು ರೊಟ್ಟಿ ಅಂದ್ರೆ ತಂಪು ಇರ್ತದೆ ರೊಟ್ಟಿ, ಚಪಾತಿ ಕಾವಾಗ್ತೈತಲ್ಲ, ಹಾಗಾಗಿ ಚಪಾತಿ ಮಾಡೋದು ಬೇಡ, ರೊಟ್ಟಿನೇ ಮಾಡೋದ್ರೈತೆ ಅಂತೇಳಿ ಹಿಟ್ಟು ನಾದತ್ತೀನಿ. ನನ್ನ ಮಗ ನಾನು ಮಾಡ್ತೀನಿ ಅಂತೇಳಿ ಬಂದು ಕಡ್ಬದ ಕಲ್ ಮ್ಯಾಗ ಕೂತಾನ. ಕುಂದ್ರಬಾರ್ದು. ಅಚ್ಚಿ ಮಾಡ್ತೀನಿ, ಹಪ್ಪ ಉಣಾಕತ್ತ. ರೊಟ್ಟಿ ಉಣ್ತಿಲ್ಲ ನೀನು?
ಪುಟಾರ್ನು ಬರ್ತೈತಿ, ಶೇಂಗಾನು ಬರ್ತೈತಿ.
ಆಯ್ ಬಂದಳು. ಆಯ್ತು, ಹಪ್ಪ ಮಾಡ್ತೀನಿ, ಉಣಕ್ ಊಟ ಮಾಡ್ರಿ, ಊಟ ಮಾಡ್ಕೆ ಹೋಗಮ್. ಊಟ ಮಾಡ ಅಪ್ಪ ನೀನು, ನಾವು ಬಂದ ಮೇಲೆ ಮಾಡ್ತೀವಿ.
ಹಿಂಗ್ಯಾಕ ಮಮ್ಮಿ?
ಹ್ಞೂ ಆಯ್ತು ನಡಿ, ಕಡ್ಡೆ ಬೀನು ಇದ್ರಾಗ ಇಟ್ಕೋತೀನಿ. ದೀಪ ಹಚ್ಚೋಕೆ ಹೊಂಟೀವ್ರಿ, ಕಾರ್ತಿಕ ದೀಪ ಹಚ್ಚೋಕೆ. ಹೊತ್ತು ಮುಣಗ್ತು, ಏಳು ಗಂಟೆ ಆಯಿತು. ಜಲ್ದಿ ಹೋಗ್ಬೇಕು ಅನ್ಕೊಂಡಿದ್ದೆವು, ಆದರೂ ಸ್ವಲ್ಪ ಲೇಟ್ ಆಯಿತು. ಮತ್ತು ಮುಂದೆ ಹೊಂಟಾರ್ರಿ ಅವರು, ನಾನು ಆರತಿ ಹಿಡ್ಕೊಂಡು ಹಿಂದೆ ಹೊಂಟೀನಿ. ಕತ್ಲಾಲಕ್ ಬಂದದ, ಇನ್ನೊಂದ್ ಜರ ನಲ್ಲೇ ಇರ್ತಿದಿ. ಹಾಂ ಹೋಗಮ್ ಹೋಗಮ್. ಗುಡಿ ಮೇಲೆ ಹತ್ತಿದ್ದು ಕೆಲವೊಂದು ಒರಿಜಿನಲ್ ಹಾಡಕ್ಕೆ ಕಾಪಿ ರೈಟ್ ಬರ್ತೈತಿ, ಹಾಗಾಗಿ ಒಂದು ಸ್ವಲ್ಪ ನಾನು ಕಾಪಿ ರೈಟ್ ಬರಬಾರ್ದು ಅಂತೇಳಿ ಎಫೆಕ್ಟ್ ಕೊಟ್ಟಿನಿ ಮ್ಯೂ ಸೌಂಡಿಗೆ. ಹಾಗಾಗಿ ಬೇರೆ ರೀತಿಯಾಗಿ ಕೇಳ್ತೈತಿ ಹಾಡುಗಳು.
ಹೊರಗಿಡ್ತೇನೋ ಎಲ್ಲಿ ಪಣತೆ? ಎಲ್ಲ ಗುಡಿಗಳಿಗೆ ಹೋಗಿ ಎಲ್ಲ ಆರತಿದು ಏನು ಇರ್ತೈತೆಲ್ಲ ಪಣತಿ ಇರ್ತಾವೆ, ಮಣ್ಣಿನ ಹಣತೆ ಏನು ಅಂತಿರಲ್ಲ ಅವು ಇರ್ತಾವೆ. ಎಣ್ಣೆ ಹಾಕಿ ಬತ್ತಿ ಮಾಡಿ ದೀಪ ಹಚ್ಚಿ ನಾವೇನು ಊದಿನ ಕಡ್ಡಿ ಚುರುಮುರಿ ತಂದಿರ್ತೇವಲ್ಲ ಅವೆಲ್ಲ ತೋರ್ಸಾತ್ತೀವಿ. ಎಲ್ಲ ದೇವಸ್ಥಾನಗಳಂತೂ ತಿರುಗಾಡೋದೈತಿ. ಎಲ್ಲ ದೇವರಿಗೆ ಕಾಲು ಬಿದ್ದು ಆಶೀರ್ವಾದ ತೊಗೊಂಡು ಇಲ್ಲಿ ದೀಪ ಇರಲಿಲ್ಲ, ಮತ್ತು ನಾವೇ ಬಂದು ಹಚ್ಚಿದೆವು. ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you ಎಲ್ರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.